ನಗರ ಪಾಲಿಕೆ ಅಧಿಕಾರಿಗಳು ಬೆಳಗಿನ ಒಂದು ಕಾರ್ಯಕ್ರಮ ಮಾಡಿದ್ರು, ಓಡೋಣ ಮೈಸೂರಿಗಾಗಿ ಅಂತ ಕಾರ್ಯಕ್ರಮ ಮಾಡಿದ್ರು. ಕಾರ್ಯಕ್ರಮದ ಉದ್ದೇಶ ಏನು ಅಂದ್ರೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಆದರೆ ನಾನು ಹೇಳೋದಿಷ್ಟೇ ಅಧಿಕಾರಿಗಳಿಗೆ, ಸಾರ್ವಜನಿಕರು ಅರಿವಿದೆ ಸಾರ್ವಜನಿಕರಿಗೆ, ಆದರೆ ನೀವಿದ್ದೀರಲ್ಲ, ನೀವು ಕೆಲಸನ ಆಫೀಸಿನ ಬಿಟ್ಟು ಸಾರ್ವಜನಿಕರ ಜೊತೆ ಸೇರ್ಕೊಂಡು ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ನೋಡಿ, ಇದೇ ಪಿಂಕ್ ಟಾಯ್ಲೆಟ್ ಮುಚ್ಚಿ 3 ತಿಂಗಳಾಯ್ತು. ಆ ಪಿಂಕ್ ಟಾಯ್ಲೆಟ್ ಮುಚ್ಚಿ 3 ತಿಂಗಳಾದ್ರೂ ನೀವು ಆ ಕಡೆ ಗಮನನೇ ಹರಿಸಿಲ್ಲ. ಏನಕ್ಕೆ ಮುಚ್ಚಿದೆ, ಏನಕ್ಕೆ ಕ್ಲೋಸ್ ಆಗಿದೆ ಅನ್ನೋದು ಅದ್ರ ಕಡೆ ಗಮನನೇ ಹರಿಸ್ತಾ ಇಲ್ಲ. ಸಾರ್ವಜನಿಕರಿಗೆ ಉತ್ತಮವಾದ ಶೌಚಾಲಯ ಇಲ್ಲ. ಆದ್ರಿಂದ ಏನ್ ಮಾಡ್ತಾ ಇದ್ದಾರೆ, ಎಲ್ಲ ಅಂಬೇಡ್ಕರ್ ಭವನದ ಕಾಂಪೌಂಡ್ ಅಲ್ಲಿ ಎಲ್ಲ ಯೂರಿನ್ ಪಾಸ್ ಮಾಡಿ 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 ಎಲ್ಲ ಗಲೀಜು ಮಾಡ್ತಾ ಇದ್ದಾರೆ. ಎರಡನೇ ಪಾಯಿಂಟು, ನೀವು ಇದೇ ಸಿಟಿ ಸರೌಂಡಿಂಗ್, ಮಾರ್ಕೆಟ್ ಸರೌಂಡಿಂಗು ಒಂದ್ ಕಡೆ ಫುಟ್ಪಾತ್ ಕರೆಕ್ಟ್ ಆಗಿಲ್ಲ. ಎಲ್ಲ ಕಡೆ ವ್ಯಾಪಾರಸ್ಥರು ತುಂಬಿಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ನೀವು ಯಾವತ್ತಾದ್ರೂ ಹೆಚ್ಚಿದ್ದೀರಾ ಅವ್ರಿಗೆ? ಮೂರನೇದು, ಈಗ ಇರ್ವಿನ್ ರೋಡ್ ಒಂದೇ ಅಗಲೀಕರಣ ಆಗಿದ್ದು, ಆದ್ರೆ ಮೈಸೂರು ಸುಮಾರು 15 ವರ್ಷದಿಂದ ಜನಸಂಖ್ಯೆ ಹೆಚ್ಚಾಗಿದೆ, ವಾಹನ ದಟ್ಟಣೆ ಹೆಚ್ಚಾಗಿದೆ. ಒಂದು ಕಡೆ ಇರ್ವಿನ್ ರೋಡ್ ಬಿಟ್ಟು ಇನ್ನೆಲ್ಲೂ ನೀವು ರಸ್ತೆ ಅಗಲೀಕರಣಕ್ಕೆ ಕೈ ಹಾಕಿಲ್ಲ. ಇವನ್ನೆಲ್ಲ ನೀವು ಸಮಸ್ಯೆ ಬಗೆಹರಿಸಿದ್ರೆ ಸಾರ್ವಜನಿಕರು ನಿಮಗೆ ನಿಮ್ಮ ಜೊತೆ ಸೇರ್ಕೊಂಡು ಉತ್ತಮವಾಗಿ ಸಹಕರಿಸುತ್ತಾರೆ. ನಾನು ಹೇಳೋದಿಷ್ಟೇ, ನೀವು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸೋದ್ರ ಇರ್ಲಿ, ಮೊದಲು ನೀವು ಆಫೀಸಿಂದ ಬಂದು ಹೊರಗಡೆ ಬಂದು ಕೆಲಸ ಮಾಡಿ, ಸಾರ್ವಜನಿಕರಿಗೆ ಉತ್ತಮವಾದ ಫುಟ್ಪಾತ್ ಕೊಡಿ. ಆಗ ಸಾರ್ವಜನಿಕರಿಗೂ ನೀವು ಮಾಡಿದ ಕೆಲಸ ಸರಿ ಅನ್ಸುತ್ತೆ. ಮತ್ತೆ ಓಟ ಇದು ಅಧಿಕಾರಿಗಳ ದರ್ಬಾರ್ ಅಷ್ಟೇ. ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರಾ, ಆದ್ರೆ ಉಪಯೋಗ ಏನಿಲ್ಲ ರೀ. ಇವತ್ತು ಯಾರಿಗೂ ನೀವು ಅರಿವು ಮೂಡಿಸೋ ಅವಶ್ಯಕತೆ ಇಲ್ಲ ಕಣ್ರಿ. ನೀವು ಒಂದು ಡಸ್ಟ್ಬಿನ್ ಇಡಿ, ಕಸ ತಗೊಂಡೋಗಿ ಅಲ್ಲೇ ಹಾಕ್ತಾರೆ. ಇವತ್ತು ನಿಮ್ಗೆ ಜನಗಳು ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಎಲ್ಲಾ ಕಡೆಯಿಂದ ಅರಿವು ಮೂಡಿಸ್ತಾ ಇದ್ದಾರೆ. ನೀವು ಓಡೋದ್ರಿಂದ ಸಮಸ್ಯೆ ಖಂಡಿತ ಬಗೆಹರಿಯೋದಿಲ್ಲ. ನಾವ್ ಹೇಳೋದಿಷ್ಟೇ, ಸಾರ್ವಜನಿಕರು ಅರಿವಾಗಿದ್ದಾರೆ, ಆದ್ರೆ ನೀವು ಅವರಿಗೆ ಉತ್ತಮವಾದ ಸೌಲಭ್ಯ ಕೊಡಿ. ಒಂದು ಕಸದ ಪಾಯಿಂಟ್ ನೋಡಿ, ಈಗ ಕಸದ ಪಾಯಿಂಟ್ಗಳಲ್ಲಿ ಕಸ ಎತ್ತವ್ರೇ ಇಲ್ಲ. ನಾವು ಅಧಿಕಾರಿಗಳು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅವರು. ರೋಡ್ ಅಗಿತಾರೆ, ರೋಡ್ ಅಗಿದ್ರೆ ಪ್ಯಾಚ್ ವರ್ಕ್ ಮುಚ್ಚೋರಿಲ್ಲ, ಅಧಿಕಾರಿಗಳು ಕೇಳಿಸ್ಕೊಳ್ಳೋದೇ ಇಲ್ಲ, ಫೋನೇ ಎತ್ತೋದಿಲ್ಲ. ಇಂಥ ನೂರಾರು ಸಮಸ್ಯೆ ಇದೆ. ನೀವು ಅವತ್ತು ಯಾರನ್ನೋ ಮಿನಿಸ್ಟರ್ ಕರೆಸಿ ಏನೋ ಅವ್ರಿಗೆ ಮೆಚ್ಚಿಸ್ಕೊಳ್ಳೋಕ್ಕೆ ಅಥವಾ 108 ಅಷ್ಟು ಒಂದಷ್ಟು ಇಷ್ಟು ದುಡ್ಡು ಮಾಡ್ಕೊಳ್ಳೋಕ್ಕೆ ನೀವು ಬಿಲ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಕಾರ್ಯಕ್ರಮ ಮಾಡ್ತಿದ್ರೆ ಹೊರತು ಸಾರ್ವಜನಿಕರಿಗೆ ನೀವು ಮಾಡೋದ್ರಿಂದ 1 ರೂಪಾಯಿನೂ ಉಪಯೋಗ ಆಗ್ತಾ ಇಲ್ಲ. ಅದು ಪೋಲೆ ಇದರಿಂದ ನಿಮ್ಗೆ ಸಾರ್ವಜನಿಕರಿಗಂತ 1 ರೂಪಾಯಿನೂ ಉಪಯೋಗ ಆಗಿಲ್ಲ. ಸಾರ್ವಜನಿಕರ ದುಡ್ಡು ಪೋಲಾಗುತ್ತೆ. ಈಗ ನೋಡಿ, ಅದರಲ್ಲೇ 1 ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿರ್ತಾರೆ. ಏನಕ್ಕೆ ಅದು? ಸುಮ್ಮನೆ ಕಮಿಷನರ್ ಬಂದಿದ್ರು, ಕಮಿಷನರ್ ಅಷ್ಟೇನೆ. AC ಈಗ ಮಾರ್ಕೆಟ್ ಸುತ್ತಮುತ್ತ ನಿಲ್ಸಕ್ ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲ ಸರ್. ನಾವೇ ನಿಲ್ಸಕ್ ಪರದಾಡ್ಬೇಕು ಮಾರ್ಕೆಟ್ ಸುತ್ತಮುತ್ತ. ಎಲ್ಲಿ ನಿಲ್ಸಕ್ಕೆ ಸಾರ್ವಜನಿಕರಿಗೆ ಎಲ್ಲಿ ಪಾರ್ಕಿಂಗ್ ಸಹ ಕೊಟ್ಟಿದ್ದೀರಾ ನೀವು? ಎಲ್ಲ ತಳ್ಳಗಾಡಿಗಳು ನಿಲ್ಸ್ಕೊತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಆ ತಳ್ಳಗಾಡಿಗಳ ಮೇಲೂ ಕೇಸ್ ಆಗ್ತಾ ಇಲ್ಲ. ತಳ್ಳಗಾಡಿಗಳು ಮಾರ್ಕೆಟ್ ಸುತ್ತ ತಳ್ಳಗಾಡಿಗಳವ್ರದ್ದೇ ಹಾವಳಿ. ಸಾರ್ವಜನಿಕರಿಗೆ ಉತ್ತಮವಾದ ಪಾದಚಾರಿ ಮಾರ್ಗ ಇಲ್ಲ. ಇವೆಲ್ಲ ನೀವು ಸ್ವಚ್ಛತೆಗೆ, ಇವೆಲ್ಲ ಸ್ವಚ್ಛತೆಗೆ ಬರೋದು ನಿಮ್ಗೆ. ನೀವು ಸುಮ್ಮನೆ ಜಾಗೃತಿ ಓಟ ಮಾಡ್ಸೋರೆ ಆಗೋದಿಲ್ಲ. ನೀವು ಫೀಲ್ಡ್ಗೆ ಇಳ್ದು ಫುಟ್ಪಾತ್ ಒತ್ತುವರಿ ತೆರವು ಮಾಡಿಸಿ, ರಸ್ತೆ ಎಲ್ಲೆಲ್ಲಿ ಅಗ್ದಿರೋದ್ರಲ್ಲೆಲ್ಲ ಪ್ಯಾಚ್ ವರ್ಕ್ ಮಾಡಿಸಿ, ಆಮೇಲೆ ರೋಡ್ ಅಗಲೀಕರಣ ಮಾಡಿ.
ಈ ಎಲ್ಲ ಮಾಡದೆ ನೀವು ಸುಮ್ಮನೆ ಜಾಗೃತಿಗಾಗಿ ಸ್ವಚ್ಛತೆ ಓಟ ಅಂತ ಮಾಡಿದ್ರೆ ಸಾರ್ವಜನಿಕರು ಆರಾಮಾಗಿ ಆಲ್ರೆಡಿ ಜಾಗೃತರಾಗಿದ್ದಾರೆ. ನೀವು ಆಫೀಸಿನ ಈಚೆ ಬಂದು ಕೆಲಸ ಮಾಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.